ಮಾದಿಗ ಸಂಘಟನೆಗಳ ಒಕ್ಕೂಟ ಕೊರಟಗೆರೆ ತಾಲ್ಲೂಕು ವತಿಯಿಂದ ಒಳ ಮೀಸಲಾತಿಗಾಗಿ ಜಾರಿಗೆ ಸಂವಾದ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಮಾದಿಗ ಸಂಘಟನೆಗಳು ಒಕ್ಕೂಟ ತುಮಕೂರು ಜಿಲ್ಲೆಯ ಕೊರಟಗೆರೆಯಲ್ಲಿ ಸಮುದಾಯದ ಮುಖಂಡರುಗಳು ಸುಪ್ರೀಂ ಕೋರ್ಟ್ನ ಒಳ ಮೀಸಲಾತಿ ಜಾರಿ ಮಾಡುವ ಅಧಿಕಾರವನ್ನು ಆಯಾ ರಾಜ್ಯಗಳಿಗೆ ಅಧಿಕಾರ ನೀಡಿ ಐತಿಹಾಸಿಕ ತೀರ್ಪು ನೀಡಿದೆ. ಕೊರಟಗೆರೆ ತಾಲೂಕಿನಲ್ಲಿ ಬಹುಸಂಖ್ಯಾತ ಮಾದಿಗರಿದ್ದು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾದ 75 ವರ್ಷಗಳಿಂದ ಮೀಸಲಾತಿ ಇದ್ದರೂ ಸಂಪೂರ್ಣ ಜಾರಿಯಾಗದೇ ಇರುವುದು ವಿಪರ್ಯಾಸವೇ ಸರಿ. ಅಂಬೇಡ್ಕರ್ ಅವರು ಸಂವಿಧಾನಾತ್ಮಕವಾಗಿ ಕೊಟ್ಟ ಮೀಸಲಾತಿ ಪಡೆಯಲು ಹೋರಾಟದ ಅವಶ್ಯಕತೆ ಇದೆ. ಇನ್ನು ಈ ಸಂದರ್ಭದಲ್ಲಿ ಮಾದಿಗ ಸಮುದಾಯದ ಎಲ್ಲ ಮುಖಂಡರು ಹಾಜರಿದ್ದರು. ಈ ಕಾರ್ಯಕ್ರಮವು ಕೊರಟಗೆರೆ ಅಂಬೇಡ್ಕರ್ ಭವನದಲ್ಲಿ ಜರುಗಿತು. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
1ನೇ ತಾರೀಕು ಆಗಸ್ಟ್. ಕಾರಣ, ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನ ಆಯಾ ರಾಜ್ಯಗಳು ಜಾರಿ ಮಾಡಬಹುದು, ಜಾರಿ ಮಾಡೋ ಹಕ್ಕಿದೆ ಅನ್ನೋಂಥ ವಿಚಾರದಲ್ಲಿ ತೀರ್ಪನ್ನು ಕೊಟ್ಟಿದೆ. ಸೊ ಆ ತೀರ್ಪಿಗೆ ನಾವು ಸ್ವಾಗತ ಮಾಡ್ಕೊಳ್ತಾ, ಈಗಾಗಲೇ ಹಿಂದೆ ಒಂದು ಸರಳವಾಗಿ ಒಂದು ಉತ್ಸಾಹದ ಆಚರಣೆ ಅಂತೇಳಿ ಎಲ್ಲ ಮುಖಂಡರುಗಳಿಗೂ ಮಾಹಿತಿ ಹಂಚಿಕೊಂಡು ಒಂದು ಚಿಕ್ಕದಾಗಿ ಕೊರಟಗೆರೆ ಪಟ್ಟಣದಲ್ಲಿ ಒಂದು ಮೆರವಣಿಗೆ ಮುಖೇನ ಯಶಸ್ವಿಯಾಗಿ ಅವತ್ತು 150-200 ಜನ ಸೇರಿದ್ವಿ. ಒಂದು ಮೆರವಣಿಗೆ ಮುಖೇನ ತಹಸೀಲ್ದಾರ್ ಅವರಿಗೆ ಒಂದು ಮನವಿನೂ ಕೊಟ್ವಿ. ತದನಂತರ ಇಡೀ ಜಿಲ್ಲೆ ಒಳಗೆ ಬೇರೆ ಬೇರೆ ಭಾಗದಲ್ಲಿ, ಇಡೀ ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗಾಗಲೇ ಪ್ರತಿಭಟನೆ ಕಾವು ನಡೀತಾ ಇದೆ.
ಇಲ್ಲಿ ಒಗ್ಗಿಸ್ಕೊಂಡು ಮಾಡಬೇಕು ಅನ್ನೋ ದೃಷ್ಟಿ ನಮಗೂ ಇತ್ತು, ಇದೆ, ಈಗಲೂ ಇದೆ, ಮುಂದೆನೂ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತು ಸೇರ್ಕೊಂಡಿರೋದು ಇನ್ನೂ ಬಹಳ ಸಂಖ್ಯೆ ಬರಬೇಕಾಗಿ ಮೆಂಬರ್ಗಳು ಬಂದಿಲ್ಲ. ಹಾಗಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ವಿವಿಧ ಎಲ್ಲ ವಿವಿಧ ಗ್ರಾಮಗಳಿಂದ ಬಂದಿರತಕ್ಕಂಥ, ತಾಲೂಕುಗಳಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧು ಮಿತ್ರರೇ ಮತ್ತು ಕುಲಬಾಂಧವರೇ, ಇಲ್ಲಿ ವೈಯಕ್ತಿಕವಾಗಿ ನಾವ್ಯಾರನ್ನು ಕೂಡ ಈ ಒಳ ಮೀಸಲಾತಿ ಹೋರಾಟ ಸಮಿತಿಯಲ್ಲಿ ಫೋಕಸ್ ಮಾಡೋದೇ ಆಗಲಿ, ಮಾತಾಡೋದೇ ಆಗಲಿ, ಮತ್ತು ಅವನ್ ಲೀಡ್ರು ಇವನ್ ಲೀಡ್ರು ಅವರು ಅನ್ನೋದು ಬೇಕಾಗಿಲ್ಲ. ಆದರೂ ಒಬ್ಬ ಮೇಟಿ ಅನ್ನೋದು ಬೇಕಾಗುತ್ತೆ. ಮೇಟಿ ಅಂತ ಇಲ್ಲ ಇಲ್ಲ ಅಂದರೆ ದನಗಳು ಸುತ್ತಕ್ಕೆ ಭಾಳ ಕಷ್ಟ ಆಗುತ್ತೆ. ಹಿಂದೆ ಒಕ್ಕಲು ಅಂತ ಹಾಕೋರು, ಭತ್ತದ ಕಣಕ್ಕೋಗೆಲ್ಲ ಇದು ದನಗಳೆಲ್ಲ ಕಟ್ಟಿಬಿಟ್ಟು ಮೇಟಿ ಸುತ್ತ, ಒಂದು ಮೇಟಿ ಇಟ್ಬಿಟ್ಟು ಸುತ್ತ ಎಲ್ಲ ದನಗಳೆಲ್ಲ ಹೊಡೆದು ಒಕ್ಕಲಾಕೋರು ಹಿರಿಯರು. ಆ ಮೇಟಿ ಹಿಡ್ಕೊಂಡು ಎಲ್ಲರೂ ಹೋಗ್ತೀವಿ. ಹಾಗೆ ನಾವು ಇಲ್ಲಿ ಒಂದು ಮೇಟಿಯಾಗಿ ಎಲ್ಲರೂ ಒಂದು ಮೇಟಿಯಾಗಿ ಕೆಲಸ ಮಾಡೋಣ. ಇಲ್ಲಿ ನಾನು ಮಾಡ್ಬೇಕು, ನಾನು ಮಾಡ್ಬೇಕು ಅನ್ನೋದಿಲ್ಲ. ಏನು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಒಳ ಮೀಸಲಾತಿ ವರ್ಗೀಕರಣ ವಿಚಾರದಲ್ಲಿ ಬಹಳಷ್ಟು ಹೋರಾಟಗಳನ್ನು ಮಾಡಿದ್ದೀವಿ. ನಡೆದು ಬಂದ ದಾರಿಗಳು ನೆನೆಸ್ಕೊಂಡ್ರೆ ಬಹಳಷ್ಟು ನೋವು ಕೂಡ.
ಹಾಗೆಯೇ ನಮ್ಮೆಲ್ಲ ಗೆಳೆಯರು, ಇವತ್ತು ಒಂದಿಷ್ಟು ಏನು ನಮ್ಮ ತಾಲೂಕಿನಲ್ಲಿ ತಮ್ಮನ್ನ ತಾವು ಸಮಾಜಕ್ಕೆ ಅರ್ಪಿಸ್ಕೊಂಡಿರ್ತಕ್ಕಂಥ ನಮ್ಮೆಲ್ಲ ಹೋರಾಟಗಾರರನ್ನ, ನಾಯಕರನ್ನ ಒಂದೆಡೆ ಸೇರಿಸಬೇಕು. ನಮಗೆ ಇವತ್ತು ಎದುರಾಗಿರ್ತಕ್ಕಂಥ ಮತ್ತೆ ತ್ವರಿತವಾಗಿ ಬೇಗ ನಿರ್ಧಾರ ತಗೊಳ್ಬೇಕಾಗಿರ್ತಕ್ಕಂಥ ನಮ್ಮ ಕೈಗೆ ಬಂದಿದೆ, ಅದನ್ನು ನಾವು ತಿನ್ನಬೇಕಾಗಿದೆ, ಅದರಲ್ಲಿ ಒಂದಷ್ಟು ತೊಡಕುಗಳಿದ್ದಾವೆ. ಅಂತ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮೆಲ್ಲರನ್ನ ಇಲ್ಲಿ ಸೇರಿಸಿರ್ತಕ್ಕಂಥ ಎಲ್ಲ ಆ ಒಳ್ಳೆ ಮನಸ್ಸುಗಳಿಗೆ ಅಭಿನಂದಿಸ್ತಾ, ವೇದಿಕೆ ಮೇಲೆ ಉಪಸ್ಥಿತರವರೇ, ಹಾಗೇನೆ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಆನಂದಣ್ಣವ್ರು ಇರ್ಬೋದು, ಹಾಗೇನೆ ಇಲ್ಲಿ ಸೇರ್ತಕ್ಕಂಥ ಯಾರ ಹೆಸರು ಇಲ್ಲಿ ಬಿಡೋ ಹಾಗಿಲ್ಲ, ಎಲ್ಲರೂ ಕೂಡ ತುಂಬಾ ಪ್ರಮುಖವಾದಂತ ಪಾತ್ರವನ್ನ ಈ ಸಮಾಜ ಸೇವೆಗೆ, ಸಮುದಾಯದ ಸೇವೆಗೆ ನಿರ್ವಹಣೆ ಮಾಡಿರ್ತಕ್ಕಂಥ ವ್ಯಕ್ತಿತ್ವಗಳು. ಇವತ್ತು ನಾವು ಇದೇ ಸಂದರ್ಭದಲ್ಲಿ ಈ ಒಂದು ನಮ್ಮ ಜನಾಂಗಕ್ಕೆ ಒಂದು ಇಲ್ಲಿ ಒಳ ಮೀಸಲಾತಿ ಜಾರಿಗೆಗಾಗಿ ಸಂವಾದ ಅಂತ ಹೇಳಿ ಒಂದು ಟ್ಯಾಗ್ಲೈನ್ ಇದೆ. ಇಲ್ಲಿ ಸಂವಾದ ಅಂತಕ್ಕಂಥದ್ದು ನಮ್ಗಳಿಗೆ ಹೊಸದು. ಎದುರುಗಡೆ ಕುಂತಿರ್ತಕ್ಕಂಥ ನನ್ನ ಅಣ್ಣ ತಮ್ಮಂದ್ರಿಗಂತೂ ಇಂಥ ವರ್ಕ್ಶಾಪ್ಗಳು ಆಗಿದ್ದಿಲ್ಲ. ಸಂವಾದ ಅಂತ ಹೇಳಿದ್ರೆ ಭಾಷಣ ಅಂತ ಅನ್ಕೊಳ್ಳೋದಲ್ಲ, ಇದು ಹೊಸ ಪದ. ಇಲ್ಲ, ನಮ್ಮವ್ರಿಗೆ ಅದು ಅರ್ಥ ಆಗ್ಬೇಕು. ಒಂದಷ್ಟು ವಿಚಾರಗಳು ಎಲ್ಲರಲ್ಲೂ ಇದೆ, ಎಲ್ಲರಲ್ಲೂ ಆ ಭಾವನೆಗಳನ್ನು ಏನಿದಾವೆ ಬಚ್ಚಿಟ್ಕೊಂಡಿರ್ತಕ್ಕಂಥ ಅಡಗಿರ್ತಕ್ಕಂಥ ವಿಷಯಗಳನ್ನ ನಾವೆಲ್ಲರೂ ಪರಸ್ಪರ ಚರ್ಚೆ ಮುಖಾಂತರ ಅದನ್ನ ಆಚೆ ತರಬೇಕು ಅಂತಕ್ಕಂಥ ಚಿಂತನೆ ಇಟ್ಕೊಂಡು ಸಂವಾದ ಅಂತಾನೆ ಹೆಸರಿಟ್ಟು ಇವತ್ತು ನಮ್ಮನ್ನ.
ಗಂಜಲ ಎತ್ಕೊಳ್ಳೋದು, ಸಗಣಿ ತಗೊಳ್ಳೋದು, ಹಾಲು ಕರ್ಕೊಳ್ಳೋದು, ಮಜ್ಜಿಗೆ ಮೊಸರು ಎಲ್ಲ ಮಾಡ್ಕೊಂಡು ಅವನಿದ್ದ. ಹೀಗೆ ಪ್ರತಿ ದಿವಸ ನಡೀತಾ ಇತ್ತು. ಆದರೆ ಒಬ್ಬರು ನಮ್ಮ CS ಅಂತವರು ಬುದ್ಧಿವಂತರು ಹೋಗಿ ಅವ್ರಿಗೆ ನ್ಯಾಯ ಹೇಳ್ಬೇಕಲ್ಲ, ನ್ಯಾಯ ಹೇಳ್ಕೊಟ್ರು. ನೋಡಯ್ಯ, ನೀನು ತಮ್ಮ ಅಲ್ವಾ, ಮುಂದಿಂದೆಲ್ಲ ನೀನು ತಗೊಂತಾ ಇದೆಯಲ್ವ, ನಿನಗೇನು ಪ್ರಯೋಜನ, ನೀರಿಗಬೇಕು, ಮೇವು ತಿನ್ನಿಸ್ಬೇಕು, ಎಲ್ಲ ಮಾಡಬೇಕು. ನಿಮ್ಮಣ್ಣ ಸಗಣಿ ತಗಂತಾನೆ, ಹಾಲು ತಗಂತಾನೆ, ಒಂದು ಕೆಲಸ ಮಾಡು, ನಿಮ್ಮಣ್ಣ ಹಾಲು ಕರಿಯಕ್ಕೆ ಬಂದಾಗ ಹಸುಗೆ ದವಡಿ ಒಂದು ಹೊಡಿ. ಆವಾಗ ಏನಾಗ್ತದೆ, ಹಸು ಹಾಲು ಕರಿತಾ ಇರುವಾಗ ದವಡಿ ಹೊಡೆದ್ರೆ ಒದಿತೈತೆ ಅಂತೇಳಿ ಅವನು ಐಡಿಯಾ ಹೇಳ್ಕೊಟ್ಟ. ಅದೇ ರೀತಿಯಾಗಿ ನಮ್ಮ ಅಣ್ತಮ್ಮದಿರಲ್ಲಿ ಈ ಮೀಸಲಾತಿ ಅಂತಕ್ಕಂಥದ್ದು ಇವತ್ತಿನ ಅನ್ಯಾಯ ಅಲ್ಲ, 20-30 ವರ್ಷಗಳ ಅನ್ಯಾಯ ಅಲ್ಲ, ಸಾವಿರಾರು ವರ್ಷಗಳ ಅನ್ಯಾಯ. ಇದನ್ನ ನಮ್ಮ ಪೂರ್ವಿಕರು, ನಮ್ಮ ಹಿರಿಯರು ಹಲವಾರು ರೀತಿಯಾದ ಕಥೆಗಳನ್ನು ಕಟ್ಟಿ ನಮ್ಗೆ ಹೇಳ್ಕೊಂಡಿದ್ದಾರೆ. ಆ ಕಥೆಗಳೆಲ್ಲ ನಿಮಗೆ ಗೊತ್ತು. ಆ ಜನಾಂಗದವರು ನಮಗೆ ಯಾವ ರೀತಿಯಾದ ಮೋಸಗಳನ್ನ ಮಾಡಿದ್ರು ಅಂತ ಹೇಳಿ. ಹಾಗೆ ಈ ಮೀಸಲಾತಿ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರೇ ಕೂಡ ಇದಕ್ಕೆ ತಳಪಾಯವನ್ನ ಹಾಕಿದ್ರು. ಯಾಕೆಂತಂದ್ರೆ ಈ ಹಿಂದೂ ಆ ಶ್ರೇಣೀಕೃತ ಸಮಾಜದಲ್ಲಿ ಈ ಬ್ರಾಹ್ಮಣ, ವೈಶ್ಯ, ಶೂದ್ರ ಇದ್ರಲ್ಲ, ಇಲ್ಲಿ ಇರ್ತಕ್ಕಂಥ ಎಲ್ಲಾ ದಲಿತರನ್ನ ಒಂದು ಮಾಡಿ ಅಲ್ಲಿ ಶ್ರೇಣೀಕೃತಗಳನ್ನು ಮಾಡಿರು. ಇವನು ಒಲಿಯ, ಮಾದಿಗ, ಕುಂಬ, ಅಂದ್ರೆ ಈ ಅಸ್ಪೃಶ್ಯರಲ್ಲೂ ಮೇಲು ಕೀಳುಗಳು ಇದರಲ್ಲಿ ಈ ರೀತಿಯಾಗಿ ನಮಗೆ ನಾವು ತೀರಾ ಅಂಚಿಗೆ ಬಂದ್ಬಿಟ್ವಿ.